Hi, hello, welcome back to my YouTube channel. So ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ಹೊಸಬರು ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನು ವಾಚ್ ಮಾಡಿ. Thank you so much. First of all, ಒಳ್ಳೆ ಇಂಪ್ರೆಷನ್ ಅಥವಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ ಹಿಂದಿನ ವಿಡಿಯೋಗಳಿಗೆ. ಸೊ ನಾನು ಆ ಥರದ ಕಂಟೆಂಟ್ಗಳನ್ನು ಕೊಡಬೇಕು ಅಂತ ಆಸೆಯಿಂದ ನಾನು ಮತ್ತೆ ಇವತ್ತು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾಕಂದರೆ ಇನ್ಕಮ್ ಇದ್ದರೆ welcome ಅಂತ ಕೇಳಿದ್ದೀವಿ ಅಲ್ವಾ? ನಮ್ಮ ಬಳಿ ಇನ್ಕಮ್ ಇಲ್ಲ ಅಂದರೆ ನಮಗೆ ಎಷ್ಟು ಮರ್ಯಾದೆ ಸಿಗುತ್ತೆ ಅಂತ ಪ್ರಾಕ್ಟಿಕಲ್ ಆಗಿ ನೀವು ಕೂಡ ಅನುಭವಿಸಿರ್ತೀರ. ನಾನು ಸುಮಾರು ಸಲ ಆ ಒಂದು ಸಿಚುವೇಶನ್ನ ಫೇಸ್ ಮಾಡಿದ್ದೀನಿ. ಯಾರಿಗೆ ಇವಾಗ ಏನಂದರೆ ಇನ್ಕಮ್ ನೋಡ್ತಾರೆ ಜನ, ನಿಮ್ಮನ್ನು ಬೆರಿಬೇಕಂದ್ರೂ ಇನ್ಕಮ್ ನೋಡ್ತಾರೆ, ಅಥವಾ ನಿಮ್ಮ ಜೊತೆ ಒಂದು ರಿಲೇಷನ್ಶಿಪ್ನ ಬಿಲ್ಡ್ ಮಾಡಬೇಕಂದ್ರೂ ಇನ್ಕಮ್ ನೋಡ್ತಾರೆ. ನೀವು ಹೇಗಿದ್ದೀರಾ ಅನ್ನೋದ್ರ ಮೇಲೆ ಒಂದು ಫ್ರೆಂಡ್ಶಿಪ್ ಆಗಲಿ, ರಿಲೇಷನ್ಶಿಪ್ ಆಗಲಿ ಎಲ್ಲವೂ ನಿಮ್ಮ ಇನ್ಕಮ್ ಮೇಲೆ ನಿಂತಿರುತ್ತೆ. ಹಾಗಾಗಿ ನೀವು ಯಾರಿಗೂ ಕಮ್ಮಿ ಇಲ್ಲ, ನಿಮಗೂ ಆ ಶಕ್ತಿ ಇದೆ, ಆ ಕೆಪಾಸಿಟಿ ನಿಮ್ಮಲ್ಲೂ ಇದೆ ಅಂತ ಹೇಳಿ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಬೋದು. ನಾನು ಹೆಚ್ಚಾಗಿ ಗಂಡ್ಮಕ್ಳು ಹೊರಗಡೆ ಹೋಗಿ ಹೇಗೋ ಕೆಲಸ ಮಾಡಿ ಅಲ್ಪ ಸ್ವಲ್ಪ ಆದರೂ ಅರ್ನ್ ಮಾಡ್ತಾರೆ. ಬಟ್ ಹೆಣ್ಮಕ್ಳು, ಎಷ್ಟೋ ಜನ ಹೆಣ್ಮಕ್ಳು ಇನ್ನೂ ಮೂಲೆ ಗುಂಪಾಗಿದ್ದಾರೆ. ಅಂದರೆ ಅರ್ನಿಂಗ್ ಪ್ಲ್ಯಾಟ್ಫಾರ್ಮ್ಗಳಿಲ್ಲ ಅವರಿಗೆ, ಅರ್ನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವರು ಸ್ವತಂತ್ರವಾಗಿ ಹೋಗಿ ದುಡಿಲಿಕ್ಕೆ ಆಗ್ತಾ ಇಲ್ಲ. ಅಂತಹ ಹೆಣ್ಮಕ್ಳಿಗೆ ಯೂಸ್ ಆಗೋ ಥರದ ವಿಡಿಯೋನೇ ನಾನು ಮಾಡಬೇಕು ಅಂತ ಸದ್ಯಕ್ಕೆ ಒಂದು ಎಪಿಸೋಡ್ ಥರ ಇದು ಮಾಡ್ತಾ ಇದ್ದೀನಿ. ಸೊ ನೀವು ಹೊರಗೆ ಹೋಗೋಕ್ಕಾಗ್ತಾ ಇಲ್ವಾ, ಭಯ ಪಡಬೇಡಿ. ನೀವು ಹೊರಗೆ ಹೋದರೆ ಮಾತ್ರ ದುಡ್ಡು ದುಡಿತೀರಾ ಅಂತಲ್ಲ, ನಿಮಗೆ ಬುದ್ಧಿಶಕ್ತಿ ಇದೆ, ನಿಮ್ಮಲ್ಲಿ ಟ್ಯಾಲೆಂಟ್ ಇದೆ, ಅದನ್ನು ನೀವು ಫಸ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಭಗವಂತ ಒಂದು ಗಿಫ್ಟ್ ಅಂತ ಕೊಟ್ಟಿರ್ತಾನೆ, ಅದೇ ಟ್ಯಾಲೆಂಟ್. ಯಾವುದೋ ಒಂದು ವಿಷಯದಲ್ಲಿ ನೀವು ಜಾಣರು ಇರ್ತೀರಾ, ನಿಮ್ಮ ಒಂದು ಟ್ಯಾಲೆಂಟ್ ನಿಮಗೆ ಗೊತ್ತಿರುತ್ತೆ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೋಗಲ್ಲ. ದಯವಿಟ್ಟು ಅದನ್ನು ಮುಚ್ಚಿಡಬೇಡಿ. ನಿಮಗೇನು ಟ್ಯಾಲೆಂಟ್ ಇದೆಯೋ ಅದರಲ್ಲೇ ಒಂದು ಸ್ಟೆಪ್ ಮುಂದೆ ಬನ್ನಿ. ನೀವು ಜೀವನದಲ್ಲಿ ನೀವು ಕೂಡ ಅರ್ನ್ ಮಾಡ್ತೀರಾ ಅಥವಾ ಇಂಡಿಪೆಂಡೆಂಟ್ ಆಗಿ ಅರ್ನಿಂಗ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಹೊರಗೆ ಹೋಗಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಅನ್ನೋರಿಗೆ ಸುಮಾರು ವಿಡಿಯೋಗಳು ಮಾಡಿದ್ದೀನಿ, ಏನೆಲ್ಲ ಮಾಡ್ಬೋದು ಅಂತ. ಇವತ್ತು ನಾನು ಹೆಣ್ಣು ಮಕ್ಕಳಿಗೆ, ಗೃಹಿಣಿಯರಿಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಿಲ್ಲ, ಕೆಲವು ವಿಷಯಗಳನ್ನು ನೀವು ಒಂದೇ ಇದರಲ್ಲಿ ಇರಬೇಡಿ, ಒಂದೇ ಒಂದು ಥಾಟಲ್ಲಿ ಇರಬೇಡಿ, ಹಲವಾರು ರೀತಿಯಲ್ಲಿ ಯೋಚನೆ ಮಾಡಿ. ನಿಮ್ಮಿಂದ ಯಾವುದೋ ಒಂದು ಕ್ಲಿಕ್ ಆಗೇ ಆಗುತ್ತೆ. ಹೇಗೆಲ್ಲ ಅರ್ನ್ ಮಾಡ್ಬೋದು ನೀವು ಮನೇಲಿ ಕುತ್ಕೊಂಡು. ಈಗ ನೀವು ಟೈಲರಿಂಗ್ ಕಲಿಬೇಕಂತ ಆಸೆ ಇರುತ್ತೆ, ಬಟ್ ಟೈಲರಿಂಗ್ ಕಲಿಯೋಕ್ಕಾಗಲ್ಲ, ಅಥವಾ ನೀವು ಹೋಗಿ ಒಳ್ಳೊಳ್ಳೆ ಡಿಸೈನ್ನ ಕಲೀಲಿಕ್ಕಾಗಲ್ಲ, ನಿಮಗೆ ಟೈಲರಿಂಗ್ ಬರಲ್ಲ ಅಂತಲೇ ಇಟ್ಕೊಳ್ಳೋಣ. ಬಟ್ ಎಷ್ಟೊಂದು ಅವಕಾಶಗಳಿದೆ, ನೀವು ಖಂಡಿತ ಟೈಲರಿಂಗ್ ಮಾಡ್ಬೋದು. ಟೈಲರಿಂಗ್ ಅಂದರೆ ನೀವು ಬ್ಲೌಸ್ ಸ್ಟಿಚ್ ಮಾಡಬೇಕು ಅಥವಾ ಡ್ರೆಸ್ನೇ ಸ್ಟಿಚ್ ಮಾಡಬೇಕು ಅಥವಾ ಇನ್ನೇನೋ ಬಟ್ಟೆಗಳನ್ನೇ ಸ್ಟಿಚ್ ಮಾಡಬೇಕಂತ ಏನಿಲ್ಲ. ನೀವು ನಾರ್ಮಲ್ ಆಗಿ ಮನೆಯಲ್ಲಿ ಒಂದು ಕಡಿಮೆ ಬಂಡವಾಳವನ್ನು ಹಾಕಿ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಸೆಕೆಂಡ್ ಹ್ಯಾಂಡ್ಗೆ ಒಂದು ಟೈಲರಿಂಗ್ ಮಷಿನ್ನ ಪರ್ಚೇಸ್ ಮಾಡಿ, ಸ್ವಿಂಗ್ ಮೆಷಿನ್ನ ಪರ್ಚೇಸ್ ಮಾಡಿ. ಪರ್ಚೇಸ್ ಮಾಡಿಬಿಟ್ಟು ನೀವು ಅದರಿಂದ ಆಲ್ಟ್ರೇಷನ್, ಬಟ್ಟೆಗಳನ್ನು ಆಲ್ಟ್ರೇಷನ್ ಮಾಡೋದ್ರಿಂದನೂ ದುಡ್ಡು ಮಾಡ್ಬೋದು ಅಥವಾ ಸಂಪಾದನೆ ಮಾಡ್ಬೋದು. ಹೇಗೆ ಅಂದರೆ, ಇವಾಗ ಒಂದು ಸ್ಟಿಚ್ ಬಿಚ್ಚೋಗಿದ್ರು ಅದಕ್ಕೆ ಒಂದು 20 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ನಾವು ನೀವುಗಳೆಲ್ಲ ಅಷ್ಟು ದುಡ್ಡು ಕೊಟ್ಟು ಅದನ್ನು ಸ್ಟಿಚ್ ಮಾಡಿಸ್ಕೋತೀವಿ. ಒಂದು ತಿಂಗಳ ಗಂಟ್ಲೆವರೆಗೂ ನೀವೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿರುವಂಥ ಹಳೆ ಬಟ್ಟೆಗಳನ್ನು, ಹರಿದೋಗಿರೋ ಬಟ್ಟೆಗಳನ್ನು ಸ್ಟಿಚ್ ಮಾಡೋದು. ಇದಕ್ಕೆ ಯಾವ ವಿದ್ಯೆ ಬೇಕಾಗಿಲ್ಲ, ನೀವು ಎಲ್ಲಿ ಹೋಗು ಕಲಿಬೇಕಾಗಿಲ್ಲ. ಆಲ್ಟ್ರೇಷನ್ ಮಾಡೋದನ್ನು ಯೂಟ್ಯೂಬ್ಗಳನ್ನು ನೋಡಿ ಕಲಿಬೋದು. ಅಥವಾ ನೀವೇ ನಿಮ್ಮನೆ ಬಟ್ಟೆಗಳೇನಾದರೂ ಕಿತ್ತೋದಾಗ, ಸ್ಟಿಚ್ ಬಿಚ್ಕೊಂಡಾಗ ನೀವು ಅದನ್ನು ಹಾಕಿದಾಗ ನಿಮಗೆ ಬಂದುಬಿಡುತ್ತೆ, ಆಟೋಮೆಟಿಕ್ ಬರುತ್ತೆ. ಆ ಆಲ್ಟ್ರೇಷನ್ ಮಾಡೋದನ್ನು ಕಲಿತ್ರೂ ಕೂಡ ನೀವು ಇವಾಗ ದೊಡ್ಡ ದೊಡ್ಡ ಶಾಪ್ಗಳಲ್ಲಿ ಆಲ್ಟ್ರೇಷನ್ಗಳನ್ನು ಮಾಡಿಕೊಡಲ್ಲ. ಯಾಕಂದರೆ ಅವ್ರಿಗೆ ಸ್ಟಿಚಿಂಗ್ ಬಟ್ಟೆಗಳು ಎಷ್ಟೊಂದು ಇರುತ್ತೆ, ಹಾಗಾಗಿ ಅವ್ರು ಮಾಡಿಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಬಟ್ ನೀವು ಒಂದು ಬೋರ್ಡ್ ಹಾಕ್ಕೊಂಡು, ಮನೆ ಮುಂದೆ ಬೋರ್ಡ್ ಹಾಕ್ಕೊಂಡು ಆಲ್ಟ್ರೇಷನ್ ಮಾಡಿ ಕೊಡಲಾಗುತ್ತದೆ, ಈ ಥರದೊಂದು ಏನೋ ಬೋರ್ಡ್ ಹಾಕ್ಕೊಂಡು ನೀವು ಸಣ್ಣದಾಗಿ ಈ ಒಂದು ಐಡಿಯಾನ ಯೂಸ್ ಮಾಡ್ಕೊಳ್ಳಿ. ಹರಿದೋಗಿರೋ ಬಟ್ಟೆಗಳನ್ನ ಸ್ಟಿಚ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ಟಿಚಿಂಗಲ್ಲಿ ನೀವು ಪರ್ಫೆಕ್ಷನ್ನ ಕಲಿತೀರಾ. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಬನ್ನಿ. ನೀವು ನಿಜವಾಗ್ಲೂ ಬ್ಲೌಸು, ಡ್ರೆಸ್ಸು ಏನೂ ಹೊಲಿಯೋದೇ ಬೇಕಾಗಿಲ್ಲ, ನೀವು ನಿಜವಾಗ್ಲೂ ಅರ್ನ್ ಮಾಡ್ತೀರಾ. ಜಿಗ್ಜಾಗ್ ಫಾಲ್ ಹಾಕೋದನ್ನು ಕಲೀರಿ. ನಿಮ್ಮದೇ ಬಟ್ಟೆಗಳು ತೊಗೊಂಡು ಹಾಕಿ ಹಾಕಿ ಪ್ರಾಕ್ಟೀಸ್ ಮಾಡಿ ಕಲೀರಿ. ಅದಾದಮೇಲೆ ನೀವು ಬೇರೆಯವ್ರದನ್ನು ಬಟ್ಟೆಗಳು ಹಾಕೊಡಿ. ಬೋಟಿಕ್ಕು, ದೊಡ್ಡ ದೊಡ್ಡ ಟೈಲರಿಂಗ್ ಶಾಪ್ಗಳಲ್ಲಿ 100 ರೂಪಾಯಿ ಜಿಗ್ಜಾಗ್ ಫಾಲ್ ಹಾಕ್ಕೊಡೋಕ್ಕೆ ಒಂದು ಸೀರೆಗೆ. ನೀವು 70 ರೂಪಾಯಿಗೆ ಇಡಿ, 30 ರೂಪಾಯಿ ನಿಮ್ಗೆ ಲಾಸ್ ಅಂತಲೇ ಇಟ್ಕೊಳ್ಳಿ. ನೋಡಿ, 20 ರೂಪಾಯಿ ಒಳಗಡೆ ನಿಮಗೆ ಫಾಲ್ಸ್ ಬಟ್ಟೆ ಸಿಗುತ್ತೆ. ಒಂದು ರೀಲ್ ಥ್ರೆಡ್ ಬೇಕಾಗತ್ತೆ, ಅಷ್ಟೇ ಖರ್ಚಿರೋದು. ನಿಮಗೆ 50 ರೂಪಾಯಿ ಉಳಿದೇ ಉಳಿಯುತ್ತೆ ಅಲ್ವಾ? ಅಥವಾ 80 ರೂಪಾಯಿಗೆ ಇಟ್ಕೊಂಡ್ರು ನಿಮಗೆ 50 ರೂಪಾಯಿಗಂತೂ ಮೋಸ ಇಲ್ಲ. ಒಂದು ಸೀರೆಗೆ ನಿಮ್ಮ ಕಮಿಷನ್ ಎಷ್ಟು ಸಿಗತ್ತೆ, ನಿಮಗೆ ಒಂದು ಬಂಡವಾಳ ಹಾಕಿರೋದನ್ನ ತೆಗೆದು ನಿಮ್ಗೊಂದಷ್ಟು ಉಳಿತಾಯ ಆಗುತ್ತೆ. ಒಂದೊಂದು ಸೀರೆಗೆ 50-50 ರೂಪಾಯಿ ಉಳಿಸ್ತಾ ಹೋದರೆ ನೀವು ದಿನಕ್ಕೆ ಒಂದು 4-5 ಸೀರೆನ ಆ ಥರ ಜಿಗ್ಜಾಗ್ ಫಾಲ್ ಹಾಕಿದ್ರೂ ಕೂಡ ನಿಮಗೆ ಮನಿ ಸೇವಿಂಗ್ ಆಗುತ್ತೆ. ಇದೊಂದು ಐಡಿಯಾನ ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ಕುತ್ಕೊಂಡು ಸಮಯ ವ್ಯರ್ಥ ಮಾಡಬೇಡಿ. ಈ ಥರದ್ದನ್ನು ಮಾಡೋದ್ರಿಂದನೂ ಕೂಡ ನೀವು ಹಣವನ್ನು ಸಂಪಾದನೆ ಮಾಡ್ಬೋದು. ನೀವು ಏನು ದೊಡ್ಡದಾಗಿ ಟೈಲರಿಂಗ್ ಶಾಪ್ ಇಟ್ಕೊಂಡ್ಬಿಟ್ಟು ದೊಡ್ಡ ದೊಡ್ಡ ಥರದ ಡಿಸೈನ್ ಬಟ್ಟೆಗಳನ್ನೇ ಹೊಲಿಬೇಕಂತ ಏನಿಲ್ಲ. ನೋಡಿ, ನಮ್ಮ ಕೈಯಿಂದ ಏನು ಸಾಧ್ಯ ಆಗುತ್ತೋ ಅದನ್ನು ನಾವು ಮಾಡ್ಬೋದು. ಸೊ ಈ ಥರದ ಕೆಲಸಕ್ಕೆ ಕಮ್ಮಿ ಜನ ಇದ್ದಾರೆ. ಸೊ ಯಾವ ಕ್ಷೇತ್ರದಲ್ಲಿ ಕಮ್ಮಿ ಇರ್ತಾರೋ ಅದನ್ನು ಪ್ರೊಫೆಷನ್ ಆಗಿ ಆಯ್ಕೆ ಮಾಡಿಕೊಂಡಾಗ ಅಲ್ಲಿ ನಿಮಗೆ ಲಾಭ ಜಾಸ್ತಿ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಈ ಒಂದು ಐಡಿಯಾನ ಉಪಯೋಗಿಸ್ಕೋಬೋದು. ಯಾಕಂದರೆ ಈ ಎಕ್ಸ್ಪೀರಿಯೆನ್ಸನ್ನ ನಾನು ಕೂಡ ಮಾಡಿದ್ದೆ. ಕೋವಿಡ್ ಟೈಮಲ್ಲಿ ನಾನು ಒಂದು ವರ್ಷ ಕೆಲಸಕ್ಕೆ ಬ್ರೇಕ್ ತೊಗೊಂಡಿದ್ದೆ. ಆ ಟೈಮಲ್ಲಿ ನಾನು ಸುಮ್ಮನೆ ಕೂತ್ಕೊಳ್ಳಿಲ್ಲ. ನನ್ನ ಹತ್ರ ಒಂದು ಮಷಿನ್ ಕೂಡ ಇತ್ತು.
ಸೊ ಹಾಗಾಗಿ ನಾನು ಜಿಗ್ಜಾಗ್ ಫಾಲ್ ಹಾಕೋದು, ಮತ್ತು ಆಲ್ಟ್ರೇಷನ್ ಬಟ್ಟೆಗಳು, ಡ್ರೆಸ್ಗಳು ಆಲ್ಟ್ರೇಟ್ ಮಾಡಿಕೊಡೋದು, ಅಥವಾ ಸ್ಟಿಚ್ ಬಿಚ್ಚೋಗಿರೋ ಬಟ್ಟೆಗಳನ್ನು ಸ್ಟಿಚ್ ಮಾಡಿಕೊಡೋದು, ಅದರಿಂದ ನನಗೆ ಒಂದಷ್ಟು ಅರ್ನಿಂಗ್ ಅಂತ ಬರ್ತಿತ್ತು. ಹಾಗಾಗಿ ನನ್ನ ಓನ್ ಎಕ್ಸ್ಪೀರಿಯನ್ಸ್ನು ಹೇಳ್ತಾ ಇದ್ದೀನಿ, ಸುಮ್ಮನೆ ಟೈಮ್ನ ವೇಸ್ಟ್ ಮಾಡಬೇಡಿ. ಈ ಥರದ್ರಲ್ಲಿ ನೀವು ಕೂಡ ಅರ್ನ್ ಮಾಡ್ಬೋದು. ಇನ್ನು ಎಷ್ಟೋ ಜನ ಹೆಣ್ಮಕ್ಳಿಗೆ ಚೆನ್ನಾಗಿ ಹೂವು ಕಟ್ಟಕ್ಕೆ ಬರುತ್ತೆ. ಯಾವುದಾದ್ರೂ ಒಂದು ಮಾರ್ಕೆಟ್ ಅವ್ರನ್ನ ಹಿಡ್ಕೊಳ್ಳಿ, ಅವರಿಗೆ ಇಂತಿಷ್ಟು 1 kg ಹೂವು ಕಟ್ಕೊಟ್ರೆ ಎಷ್ಟು ದುಡ್ಡು ಕೊಡ್ತೀರಾ ಅಂತ ಕೇಳಿ ಅವ್ರನ್ನ ಡೈಲಿ ನೀವು ಅವ್ರು ನಿಮಗೆ ಒಂದೊಂದು kg ಹೂವು ಕೊಡ್ತಾರೆ. ನಿಮ್ಮ ಫ್ರೀ ಟೈಮಲ್ಲಿ ಕುತ್ಕೊಂಡು ಕಟ್ಬಿಟ್ಟು ಅವ್ರ ಸಮಯಕ್ಕೆ ನಿಮ್ಮ ಸಮಯಕ್ಕೆ ಮ್ಯಾಚ್ ಆಗುತ್ತಾ ನೋಡಿಕೊಂಡು ನೀವು ಆ ಡೀಲ್ನ ಒಪ್ಕೊಂಡು ನೀವು 1 kg ಒಂದು ದಿನಕ್ಕೆ ಹೂವು ಕಟ್ಕೊಟ್ರು ನಿಮ್ಗೆ 1 kg ಒಂದು 100 ರೂಪಾಯಿ ಅವ್ರು ನಿಮಗೆ ಕೊಟ್ಟರು ಏನೂ ಲಾಸ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಖಾಲಿ ಕುತ್ಕೊಂಡು ಅವ್ರ ಇವ್ರ ಮನೆ ಹತ್ರ ನೀವು ಗಾಸಿಪ್ ಮಾಡೋದಕ್ಕಿಂತ ಬೆಟರ್ ಇದೊಂದು ಬಿಸ್ನೆಸ್ಸನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಒಂದು ಸಣ್ಣದಾಗಿ ಅರ್ನಿಂಗು ನಿಮಗೆ ಖಂಡಿತ ಬರುತ್ತೆ. ಇದನ್ನು ನಾನು ಸುಮಾರು ಸಲ ಹೇಳಿದ್ದೀನಿ ಕೆಲವು ವಿಷಯಗಳು. ಮತ್ತು ಇನ್ನು ಕುಕ್ಕಿಂಗಲ್ಲಿ ತುಂಬ ಚೆನ್ನಾಗಿ ಕುಕ್ ಮಾಡ್ತೀರಾ, ಇವಾಗ ಆನ್ಲೈನ್ ಆರ್ಡರ್ಗಳನ್ನು ಮಾಡ್ಬೋದು, ಅಥವಾ ಎಷ್ಟೊಂದು ನಿಮಗೆ ಕ್ಲೌಡ್ ಕಿಚನ್ ಅಂತ ಬಂದಿದೆ, ನೀವು ಅದಕ್ಕೂ ಕೂಡ ಅಟ್ಯಾಚ್ ಆಗಿಬಿಟ್ಟು ನೀವು ಆನ್ಲೈನ್ ಫುಡ್ಗಳನ್ನು ಡೆಲಿವರ್ ಮಾಡ್ಬೋದು. ಆ ಥರದ ಒಂದು ಅವಕಾಶಗಳು ಕೂಡ ಇದೆ. ಇಲ್ಲ ನಿಮ್ದು ಯಾವುದಾದ್ರೂ ಒಂದು ಬರೀ ಬಿಸ್ನೆಸ್ಗೆ ಅಂತ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಇಟ್ಕೊಂಡು ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂದರೆ ಯಾವುದಾದ್ರೂ ಒಂದು ಸೋಷಿಯಲ್ ಮೀಡಿಯಾನೋ ವಾಟ್ಸಪ್ ಗ್ರೂಪ್ಗಳು ಈ ಥರ ಹಾಕಿ ಒಂದಷ್ಟು ನಿಮಗೆ ಕೇಟ್ರಿಂಗ್ ಥರ ಆದರೂ ಬರುತ್ತೆ. ಇಲ್ಲ ಸಿಂಗಲ್, ಈಗ ಬ್ಯಾಚುಲರ್ಸ್ ಎಷ್ಟೊಂದು ಜನ ಅಡುಗೆ ಮಾಡೋಕ್ಕೆ ಬೇಜಾರಾಗಿರುತ್ತೆ, ಅಥವಾ ವರ್ಕಿಂಗ್ ಇರೋರಿಗೂ ಅಡುಗೆ ಮಾಡೋಕ್ಕೆ ಬೇಜಾರಿರುತ್ತೆ, ಅಂಥವ್ರು ಕೂಡ ನಿಮಗೆ ಫುಡ್ಡನ್ನು ಆರ್ಡ್ರ್ ಮಾಡ್ತಾರೆ. ಅದರಿಂದ ಕೂಡ ನೀವು ಹಣವನ್ನು ಗಳಿಸ್ಬೋದು. ಮತ್ತಿನ್ನು ಹಪ್ಪಳ, ಸಂಡಿಗೆ, ಕುಕ್ಕಿಂಗಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ಈ ಥರದ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತಾ ಹೋದರೆ ನೀವು ಅದರಲ್ಲಿ ಈಗ ಒಂದು ಚಟ್ನಿ ಪುಡಿ ನೀವು ಹಾಕಿರೋ ಬಂಡವಾಳದ ಮೇಲೆ ಒಂದಷ್ಟು ನಿಮಗೆ ದುಡ್ಡು ಬರೋ ಥರ ಯೋಚನೆ ಮಾಡಿ. ಮಾಲ್ಟ್ ಪೌಡ್ರ್ಗಳು ಹೆಲ್ತಿಯಾಗಿ ಹೈಜೀನಾಗಿ ನೀವು ತಯಾರಿಸ್ಬಿಟ್ಟು ನಿಮ್ಮ ಕೈಯಾರೆ ನೀವು ತಯಾರಿಸ್ಬಿಟ್ಟು ಆ ಪ್ರಾಡಕ್ಟ್ಗಳನ್ನು ನೀವು ಸೇಲ್ ಮಾಡೋದ್ರ ಮುಖಾಂತರ ನೀವು ಹಣವನ್ನು ಸಂಪಾದನೆ ಮಾಡ್ಬೋದು. ಇಲ್ಲಿ ನನ್ನ ಕಾನ್ಸೆಪ್ಟ್ ಏನಂದರೆ ಕಾಯಕ ನಿಲ್ಲಿಸಬೇಡಿ. ನೀವು ಕಾಯಕವನ್ನು ಮಾಡ್ತಾ ಇದ್ರೆ ಮಾತ್ರ ನಿಮಗೆ ಸಂಪಾದನೆ ಅಂತ ಬರುತ್ತೆ, ಇಲ್ಲಾಂದರೆ ಖಂಡಿತವಾಗ್ಲೂ ನೀವು ಫ್ಯೂಚರಲ್ಲಿ ಮುಂದೆ ಬರಲಿಕ್ಕೆ ಆಗೋದಿಲ್ಲ. ಮಾಲ್ಟ್ ಪೌಡ್ರನ್ನು ನೀವು ಹೆಲ್ದಿಯಾಗಿರೋ ಸಿರಿಧಾನ್ಯಗಳನ್ನು ಬಳಸಿ ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಅದನ್ನು ಒಣಗಿಸಿ ಹುರಿದು ನೀವು ಮಿಲ್ ಮಾಡಿಸಿ ಆ ಪೌಡ್ರ್ ಬಾಕ್ಸ್ಗಳನ್ನು ಒಂದು ಡಬ್ಬಗಳನ್ನು ಮಾಡಿ ಅದಕ್ಕೆ ಡಬ್ಬಗಳಿಗೆ ಹಾಕಿ ನೀವು ಅದನ್ನು ಕೂಡ ಸೇಲ್ ಮಾಡ್ಬೋದು. ನೀವು ಆ ಥರದ್ರಲ್ಲೂ ಕೂಡ ಒಂದಷ್ಟು ಸಂಪಾದನೆಯನ್ನು ಮಾಡ್ಬೋದು. ಚಟ್ನಿ ಪೌಡ್ರ್ಗಳನ್ನು ಮಾಡ್ಬೋದು, ಹಪ್ಪಳ ಸಂಡಿಗೆಗಳನ್ನು ಮಾಡ್ಬೋದು. ಯಾರೂ ವೀಕ್ ಅಲ್ಲ ಗುರು, ಭಗವಂತ ನಿಮಗೆ ಅಂತ ಒಂದು ಶಕ್ತಿಯನ್ನು ಖಂಡಿತ ಕೊಟ್ಟಿರ್ತಾನೆ. ಯಾವ ಹೆಣ್ಣು ಮಗಳು ವೀಕ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ನಿಮ್ಮಲ್ಲೇ ಒಂದು ಟ್ಯಾಲೆಂಟ್ ಇರುತ್ತೆ, ಆ ಟ್ಯಾಲೆಂಟ್ ಏನು ಅಂತ ಗುರುತಿಸಿ ನಿಮ್ಮ ಮನೇಲಿ ನೀವು ಏನಾದರೂ ಮಾಡುವಂಥ ಒಂದು ಡಿಶ್ ವಾವ್ ಸೂಪರ್ ಇದು ಅಂದರೆ ಆ ಡಿಶನ್ನೇ ನೀವು ಒಂದು ಸಣ್ಣದಾಗಿ ಹೋಟೆಲ್ ಥರ ಓಪನ್ ಮಾಡಿ. ಈ ಥರದ ಹಲವಾರು ನೀವು ಮನೇಲೇ ಕೂತ್ಕೊಂಡು ನೀವು ಇಂಟ್ರೆಸ್ಟ್ ಇರಬೇಕಷ್ಟೆ, ಮಾಡ್ಬೋದು, ಖಂಡಿತ ಮಾಡ್ಬೋದು. ಇದರಿಂದ ನಿಮಗೆ ಒಳ್ಳೆ ಸಂಪಾದನೆ ಬರುತ್ತೆ, ಮರಿಬೇಡಿ. ಮತ್ತು ಯೂಟ್ಯೂಬಲ್ಲಿ ಬರೀ ರೀಲ್ಸ್ ನೋಡೋದಲ್ಲ ಅಥವಾ ಶಾರ್ಟ್ಸ್ಗಳು ನೋಡೋದಲ್ಲ, ಅದ್ರ ಜೊತೆಗೆ ದಿನಕ್ಕೊಂದು ನೀವೇನಾದರೂ ಹೊಸದು ಕಲೀರಿ. ಒಂದು ಸ್ಯಾರಿ ಕುಚ್ಚಾಕ ಕಲ್ತ್ಕೊಳ್ಳಿ. ಒಂದು ಸೀರೆ ಅಂಗಡಿಯಲ್ಲಿ 500 ರೂಪಾಯಿಗೆ ಹಾಕ್ತಾರಂದರೆ ನೀವು 200 ರೂಪಾಯಿಗೆ ಹಾಕ್ಕೊಡಿ, 300 ರೂಪಾಯಿಗೆ ಹಾಕ್ಕೊಡಿ, ಏನೂ ಲಾಸ್ ಇಲ್ಲ. ನೀವು ಅದಕ್ಕೆ ಹಾಕಿರುವಂಥ ಒಂದು ಇನ್ವೆಸ್ಟ್ಮೆಂಟನ್ನು ತೆಗೆದು ನಿಮ್ಗೊಂದಷ್ಟು ಸೇವಿಂಗ್ಸ್ ಉಳಿಯುತ್ತೆ. ಈ ಥರದ್ದು ಎಲ್ಲ ಮಾಡಿದರೆ ಮಾತ್ರ ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿ ಅರ್ನ್ ಮಾಡಲಿಕ್ಕೆ ಸಾಧ್ಯ. ಅಯ್ಯೋ, ನನ್ನ ಕೆಲಸಕ್ಕೆ ಕಳಿಸಲ್ಲ ನಮ್ಮ ಮನೆಯಲ್ಲಿ, ನನಗೂ ನಾಲೆಜ್ ಇದೆ, ನಾನು ಹೋಗಿ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ, ನಾನು ಏನೂ ಅರ್ನ್ ಮಾಡೋಕ್ಕಾಗ್ತಿಲ್ಲ ಅಂತ ನೊಂದ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ನಿಮಗೆ ಹೊರಗೆ ಹೋಗಿಲ್ಲ ಅಂದರೂ ಮನೆಯಲ್ಲಿ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಆ ಎಲ್ಲ ಕೆಲಸಗಳನ್ನು ಸ್ವಲ್ಪ ನಿಮಗೋಸ್ಕರ ನೀವು ಟೈಮ್ ಕೊಟ್ಕೊಂಡು ಕೂತ್ಕೊಂಡು ಯೋಚನೆ ಮಾಡಿ. ನಾನು ಹೇಳಿರೋ ಮಾತು ಕರೆಕ್ಟ್ ಅನಿಸುತ್ತೆ. ಎಷ್ಟೋ ಜನಕ್ಕೆ ಕ್ರಿಯೇಟಿವ್ ಕ್ರಾಫ್ಟ್ ಗೊತ್ತಿರುತ್ತೆ. ಫಾರ್ ಎಕ್ಸಾಂಪಲ್, ವೇಸ್ಟ್ ಬ್ಯಾಂಗಲ್ನ ಮನೇಲಿ ಬಿಸಾಡ್ತಾ ಇರ್ತೀರ, ಅದೇ ಒಂದು 5-6 ಬ್ಯಾಂಗಲ್ನ ಜೋಡಿಸ್ಬಿಟ್ಟು ಸಿಲ್ಕ್ ಥ್ರೆಡ್ ಯೂಸ್ ಮಾಡಿಬಿಟ್ಟು ನೀವು ಬ್ಯಾಂಗಲ್ಗಳನ್ನು ಮಾಡ್ಬೋದು, ಓಲೆಗಳನ್ನು ಮಾಡ್ಬೋದು, ಕ್ಲೇ ಅಲ್ಲಿ ಓಲೆಗಳನ್ನು ಸರಗಳನ್ನು ಮಾಡಿ ನೀವು ಮಾರಾಟ ಮಾಡ್ಬೋದು. ಗೃಹ ಕೈಗಾರಿಕೆ ಯೋಜನೆಗಳು ಗೃಹಿಣಿಯರಿಗೆ ಸಾಕಷ್ಟು ಸಿಗ್ತವೆ, ಯೋಚನೆ ಮಾಡಿ. ಸೊ ನೀವು ಅರ್ನಿಂಗನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. All the best. ನನಗೆ ಗೊತ್ತಿರುವಂಥ ಕೆಲವು ಐಡಿಯಾಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಯಾಕಂದರೆ ಇದನ್ನು ನಾನೊಬ್ಳು ಟೀಚರ್ ಆಗಿದ್ದರೂ ಕೂಡ ನಾನು ಇದೆಲ್ಲ ಮಾಡಿದ್ದೀನಿ. ನನಗೆ ಅದೇ ಧೈರ್ಯ ಜೀವನದಲ್ಲಿ, ನನಗೇನು ಕೆಲಸ ಇರಲಿ ಇಲ್ಲದೆ ಇರಲಿ ನಾನು ಬದುಕ್ತೀನಿ ಅನ್ನೋ ಧೈರ್ಯ ನನಗೆ ಬಂದಿದೆ. ಯಾಕಂದರೆ ನಾವು ವೃತ್ತಿನ ಗೌರವಿಸ್ಬೇಕು, ನಾವು ಬದುಕ್ತೀವಿ ಅನ್ನೋ ಧೈರ್ಯ ಬರಬೇಕಂದ್ರೆ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಇರಬೇಕು. ಬರೀ ನಾವು ಒಂದು ಪ್ರೊಫೆಷನ್ನ ನಂಬ್ಕೊಂಡು ಬದುಕೋಕ್ಕಾಗಲ್ಲ. ನಮ್ಮ ಸುತ್ತಮುತ್ತ ಇರೋದನ್ನು ನಾವು ಗಮನಿಸಿ ನಾವು ಹೇಗೆ ಅರ್ನ್ ಮಾಡ್ಬೋದು, ನಾವು ಕೂಡ ದುಡಿಬೋದು ಅನ್ನೋದನ್ನು ನಮ್ಮಲ್ಲಿ ನಾವು ಪ್ರೂವ್ ಮಾಡ್ಕೊಳ್ತಾ ಹೋದರೆ ನೀವು ಖಂಡಿತ ಒಂದಿನ ಒಂದು ಹೆಜ್ಜೆ ಮುಂದಕ್ಕೆ ಬರ್ತೀರಾ ಜೀವನದಲ್ಲಿ. ಸೊ ಪ್ಲ್ಯಾನ್ ಮಾಡಿ. ಈ ಥರದ ಹಲವಾರು ನಿಮ್ಗೆ ಇನ್ನೂ ಸಿಗುತ್ತೆ, ಬೇಕಾದಷ್ಟು ವಿಷಯಗಳು ಸಿಗುತ್ತೆ. ನನಗೆ ಮತ್ತೆ ನೆನಪಿಗೆ ಬಂದಾಗ ಖಂಡಿತ ನಾನು ಆ ವಿಷಯಗಳನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. Thank you. Start ಮಾಡಿ, ಸಮಯ ವ್ಯರ್ಥ ಮಾಡಬೇಡಿ. ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರೋದು ದುಡ್ಡಲ್ಲಿ, ಸಂಬಂಧಗಳಲ್ಲ. ಸಂಬಂಧಗಳಲ್ಲಿ ಯಾವತ್ತೂ ಇಂಡಿಪೆಂಡೆಂಟ್ ಆಗಿರಬೇಡಿ. ನಿಮ್ಮ ಬೆನ್ನ ಹಿಂದೆ ನಿಮ್ಮ ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಹೇಳ್ತಾ ಇರೋದು ಅರ್ನಿಂಗಲ್ಲಿ ನಿಮ್ಮದು ಒಂದಿಷ್ಟು ಅರ್ನಿಂಗ್ ಅನ್ನೋದು ಇರಬೇಕು. ಆ ಒಂದು ಅರ್ನಿಂಗ್ ಇಂಡಿಪೆಂಡೆನ್ಸಿನ ಕಲ್ತ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ thank you so much. Like ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಕೊಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಮತ್ತೆ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care until then, bye bye.